ಓಂ ಶಾಂತಿ. ಮುರಳಿಯ ದಿನಾಂಕ 1-8-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಪವಿತ್ರರಾಗದ ವಿನಃ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆಯ ನೆನಪಿನಿಂದ ಆತ್ಮನ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಿ ಮತ್ತು ಸ್ವಾಭಾವಿಕವಾಗಿ ಪವಿತ್ರರಾಗಿರಿ. ಪ್ರಶ್ನೆ: ಬಾಬಾರವರು ತಾವು ಮಕ್ಕಳಿಗೆ ಮನೆಗೆ ಹೋಗುವ ಮೊದಲು ಯಾವ ಮಾತನ್ನು ಕಲಿಸುತ್ತಾರೆ? ಉತ್ತರ: ಮಕ್ಕಳೇ, ಮನೆಗೆ ಹೋಗುವ ಮುನ್ನ ಬದುಕಿದ್ದಂತೆಯೇ ಸಾಯಬೇಕು. ಆದ್ದರಿಂದ ಬಾಬಾರವರು ತಮಗೆ ದೇಹಾಭಿಮಾನದಿಂದ ಭಿನ್ನರಾಗುವ ಅಭ್ಯಾಸ ಮಾಡಿಸುತ್ತಾರೆ. ಅಂದರೆ ಅರ್ಥ, ಸಾಯುವುದನ್ನು ಕಲಿಸುತ್ತಾರೆ. ಸಾಯುವುದು ಅಂದರೆ ಶರೀರದಿಂದ ಸಾಯುವುದಲ್ಲ, ಮನಸ್ಸಿನಿಂದ ಎಲ್ಲವನ್ನ ಮರಿಬೇಕು, ದೇಹಾಭಿಮಾನವನ್ನು ಬಿಡಬೇಕು. ಮೇಲೆ ಹೋಗುವುದು ಎಂದರೆ ಅರ್ಥ ಸಾಯುವುದಾಗಿದೆ. ಹೋಗುವುದು ಬರುವುದು ಈ ಜ್ಞಾನ ಈಗ ತಮಗೆ ಸಿಕ್ಕಿದೆ. ತಮಗೆ ಗೊತ್ತಿದೆ, ನಾವು ಆತ್ಮ ಮೇಲಿಂದ ಬಂದಿದ್ದೇವೆ, ಈ ಶರೀರದ ಮೂಲಕ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. ನಾವು ವಾಸ್ತವದಲ್ಲಿ ಅಲ್ಲಿನ ನಿವಾಸಿಗಳಾಗಿದ್ದೇವೆ, ಈಗ ಅಲ್ಲಿಯೇ ವಾಪಸ್ ಹೋಗಬೇಕಾಗಿದೆ. ಓಂ ಶಾಂತಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವುದರಲ್ಲಿ ಯಾವುದೇ ಕಷ್ಟ ಇಲ್ಲ, ಗುಟುಕರಿಸುವ ಅವಶ್ಯಕತೆಯೂ ಇಲ್ಲ. ಇದಕ್ಕೆ ಹೇಳಲಾಗತ್ತೆ ಸಹಜ ನೆನಪು ಎಂದು. ಮೊಟ್ಟ ಮೊದಲು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಆತ್ಮವೇ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯಿಸುತ್ತದೆ. ಸಂಸ್ಕಾರವೂ ಆತ್ಮನಲ್ಲಿಯೇ ಇರುವುದು. ಆತ್ಮ ಸ್ವತಂತ್ರವಾಗಿದೆ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿರಿ. ಈ ಜ್ಞಾನ ತಮಗೆ ಈಗ ಸಿಗುತ್ತಿದೆ, ನಂತರ ಸಿಗುವುದಿಲ್ಲ. ತಾವು ಶಾಂತಿಯಲ್ಲಿ ಕುಳಿತುಕೊಳ್ಳುವುದು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಇದಕ್ಕೆ ಹೇಳಲಾಗತ್ತೆ ನ್ಯಾಚುರಲ್ ಶಾಂತಿ ಎಂದು. ನಾವು ಆತ್ಮಗಳು ಮೇಲಿಂದ ಬಂದಿದ್ದೇವೆ, ಈ ಶರೀರದ ಮೂಲಕ ಪಾತ್ರವನ್ನು ಅಭಿನಯಿಸಲು. ನಾವಾತ್ಮರು ವಾಸ್ತವದಲ್ಲಿ ಅಲ್ಲಿನ ನಿವಾಸಿಗಳಾಗಿದ್ದೇವೆ. ಬುದ್ಧಿಯಲ್ಲಿ ಈ ಜ್ಞಾನವಿದೆ. ಬಾಕಿ ಇದರಲ್ಲಿ ಹಠಯೋಗದ ಮಾತಿಲ್ಲ, ಬಿಲ್ಕುಲ್ ಸಹಜವಾಗಿದೆ. ಈಗ ನಾವು ಆತ್ಮರು ವಾಪಸ್ ಮನೆಗೆ ಹೋಗಬೇಕಾಗಿದೆ. ಆದರೆ ಪವಿತ್ರರಾಗಿಯೇ ಹೋಗಬೇಕು. ಪವಿತ್ರರಾಗದ ವಿನಃ ಮನೆಗೋಗಲು ಆಗುವುದಿಲ್ಲ.
ಪವಿತ್ರರಾಗಲು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನೆನಪು ಮಾಡುತ್ತಾ ಮಾಡುತ್ತಾ ಪಾಪಗಳು ಭಸ್ಮವಾಗುತ್ತವೆ. ಕಷ್ಟದ ಮಾತೇ ಇಲ್ಲ. ತಾವು ವಾಕಿಂಗ್ ಹೋದಾಗಲೂ ಸಹ ತಂದೆಯ ನೆನಪಿನಲ್ಲಿ ಇರಿ. ಈಗಲೇ ನೆನಪಿನಿಂದ ಪವಿತ್ರರಾಗಬಹುದು. ಅಲ್ಲಂತೂ ಇರುವುದೇ ಪವಿತ್ರ ಪ್ರಪಂಚ ಸತ್ಯಯುಗ. ಅಲ್ಲಿ ಆ ಪಾವನ ಪ್ರಪಂಚದಲ್ಲಿ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ಅಲ್ಲಿ ಯಾವ ವಿಕರ್ಮವೂ ಆಗುವುದಿಲ್ಲ. ಇಲ್ಲಿ ನೆನಪಿನಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಅಲ್ಲಂತೂ ತಾವು ನ್ಯಾಚುರಲ್ ಆಗಿರುತ್ತೀರಾ, ಹೇಗೆ ಇಲ್ಲಿ ಇದ್ದೀರಾ. ನಂತರ ಸ್ವಲ್ಪ ಸ್ವಲ್ಪ ಕೆಳಗೆ ಇಳಿಯುತ್ತಾ ಬರುತ್ತೀರಾ. ಈ ರೀತಿಯೂ ಅಲ್ಲ, ಅಲ್ಲಿಯೂ ಸಹ ತಾವು ಈ ಅಭ್ಯಾಸ ಮಾಡಬೇಕಾಗುವುದು ಎಂಬಂತೆ ಇಲ್ಲ. ಅಭ್ಯಾಸ ಈಗಲೇ ಮಾಡಬೇಕು. ಬ್ಯಾಟರಿ ಈಗ ಚಾರ್ಜ್ ಮಾಡಿಕೊಳ್ಳಬೇಕು. ನಂತರ ನಿಧಾನ ನಿಧಾನವಾಗಿ ಬ್ಯಾಟರಿ ಡಿಸ್ಚಾರ್ಜ್ ಆಗಲೇಬೇಕಾಗುವುದು. ಬ್ಯಾಟರಿ ಚಾರ್ಜ್ ಆಗುವುದು ಜ್ಞಾನದಿಂದ. ಆ ಜ್ಞಾನ ಈಗ ಒಮ್ಮೆ ತಮಗೆ ಸಿಗುತ್ತಿದೆ. ಸತೋಪ್ರಧಾನರಿಂದ ತಮೋಪ್ರಧಾನರಾಗುವುದರಲ್ಲಿ ತಮಗೆ ಎಷ್ಟು ಸಮಯ ಹಿಡಿಸಿದೆ? ಪ್ರಾರಂಭದಿಂದ ಹಿಡಿದು ಒಂದಲ್ಲ ಒಂದು ರೂಪದಲ್ಲಿ ಬ್ಯಾಟರಿ ಕಡಿಮೆ ಆಗುತ್ತಲೇ ಹೋಗಿದೆ. ಮೂಲವತನದಲ್ಲಿರುವುದೇ ಎಲ್ಲ ಆತ್ಮರು, ಶರೀರವಿರುವುದಿಲ್ಲ. ಸ್ವಾಭಾವಿಕವಾಗಿ ಇಳಿಯುವುದು ಎಂದರೆ ಅರ್ಥ ಬ್ಯಾಟರಿ ಕಡಿಮೆ ಆಗುವಂತಹ ಮಾತು ಇರುವುದಿಲ್ಲ. ಗಾಡಿ ಯಾವಾಗ ನಡೆಯುತ್ತೆ ಆಗ ಬ್ಯಾಟರಿ ಕಡಿಮೆ ಆಗತ್ತೆ. ಯಾವಾಗ ಗಾಡಿ ನಿಂತಿರತ್ತೆ ಆಗ ಬ್ಯಾಟರಿ ಚಾಲು ಇರುವುದಿಲ್ಲ. ಗಾಡಿ ಯಾವಾಗ ನಡೆಯುತ್ತೆ ಆಗ ಬ್ಯಾಟರಿಯು ಚಾಲು ಆಗತ್ತೆ. ಯಾವಾಗ ಮೋಟರಲ್ಲಿ ಬ್ಯಾಟರಿ ಚಾರ್ಜ್ ಆಗಿರುತ್ತೆ, ಆದರೆ ತಮ್ಮ ಬ್ಯಾಟರಿ ಒಮ್ಮೆ ಈ ಸಮಯದಲ್ಲಷ್ಟೇ ಚಾರ್ಜ್ ಆಗತ್ತೆ. ಬಲೆ ಆ ಗಾಡಿಗಳಲ್ಲಿ ಬ್ಯಾಟರಿ ಚಾರ್ಜ್ ಮಾಡ್ತಾ ಇರಲಾಗತ್ತೆ, ಆದರೆ ನೀವು ಆತ್ಮರೂಪೆ ಬ್ಯಾಟರಿ ಈ ಸಮಯದಲ್ಲಷ್ಟೇ ಚಾರ್ಜ್ ಆಗತ್ತೆ. ತಾವು ಯಾವಾಗ ಈ ಶರೀರದಿಂದ ಕರ್ಮ ಮಾಡುತ್ತೀರಾ, ಸ್ವಲ್ಪ ಸ್ವಲ್ಪ ಬ್ಯಾಟರಿ ಖಾಲಿ ಆಗ್ತಾ ಹೋಗುತ್ತೆ. ಮೊದಲಂತೂ ತಿಳಿಸಬೇಕು, ಶಿವ ತಂದೆ ಸುಪ್ರೀಂ ಫಾದರ್ ಆಗಿದ್ದಾರೆ. ಅವರನ್ನು ಅವಶ್ಯವಾಗಿ ಎಲ್ಲ ಆತ್ಮರು ನೆನಪು ಮಾಡುತ್ತೇವೆ. ಏ ಭಗವಂತ ಎಂದು ಕರೆಯುತ್ತೇವೆ. ಅವರು ತಂದೆಯಾಗಿದ್ದಾರೆ, ನಾವು ಮಕ್ಕಳಾಗಿದ್ದೇವೆ. ಇಲ್ಲಿ ತಾವು ಮಕ್ಕಳಿಗೆ ತಿಳಿಸಲಾಗತ್ತೆ ಬ್ಯಾಟರಿ ಹೇಗೆ ಚಾರ್ಜ್ ಮಾಡಬೇಕು ಎಂದು. ಬಲೆ ಸುತ್ತಾಡಿ ತಿರುಗಾಡಿ ತಂದೆಯನ್ನು ನೆನಪು ಮಾಡಿ, ಆಗ ಸತೋಪ್ರಧಾನರಾಗುತ್ತೀರಾ. ಯಾವುದೇ ಮಾತು ಅರ್ಥವಾಗುತ್ತಿಲ್ಲವೆಂದರೆ ಕೇಳಬಹುದು, ಇದಂತೂ ಸಹಜವಾಗಿದೆ.
5000 ವರ್ಷಗಳ ನಂತರ ಆತ್ಮ ಬ್ಯಾಟರಿ ಡಿಸ್ಚಾರ್ಜ್ ಆಗಿದೆ. ತಂದೆ ಬಂದು ಎಲ್ಲರ ಬ್ಯಾಟರಿಯನ್ನು ಚಾರ್ಜ್ ಮಾಡುತ್ತಾರೆ. ವಿನಾಶದ ಸಮಯದಲ್ಲಿ ಎಲ್ಲರೂ ಈಶ್ವರನನ್ನು ನೆನಪು ಮಾಡುತ್ತಾರೆ. ಈಗ ತಿಳಿದುಕೊಳ್ಳಿ, ಪ್ರವಾಹವಾಯಿತೆಂದರೆ ಯಾರು ಭಕ್ತರಿರುತ್ತಾರೆ ಅವರು ಭಗವಂತನನ್ನ ನೆನಪು ಮಾಡುತ್ತಾರೆ. ಆದರೆ ಆ ಸಮಯದಲ್ಲಿ ಭಗವಂತನ ನೆನಪು ಬರುವುದಿಲ್ಲ. ಮಿತ್ರ ಸಂಬಂಧಿಕರು, ಧನ ದೌಲತ್ತಿನ ನೆನಪು ಬರುತ್ತದೆ. ಬಲೆ ಏ ಭಗವಂತ ಎಂದು ಹೇಳುತ್ತಾರೆ, ಆದರೆ ಅವರು ಹೇಳಲಿಕ್ಕೆ ಅಷ್ಟೇ ಹೇಳುತ್ತಾರೆ. ಭಗವಂತ ತಂದೆಯಾಗಿದ್ದಾರೆ, ನಾವು ಅವರಿಗೆ ಸಂತಾನರಾಗಿದ್ದೇವೆ, ಇದನ್ನು ತಿಳಿದುಕೊಂಡೇ ಇಲ್ಲ. ಅವರಿಗೆ ಸರ್ವವ್ಯಾಪಿಯ ಉಲ್ಟಾ ಜ್ಞಾನ ಸಿಕ್ಕಿದೆ. ತಂದೆ ಬಂದು ಸುಲ್ಟಾ ಜ್ಞಾನ ಕೊಡುತ್ತಿದ್ದಾರೆ, ಸೀದಾ ಜ್ಞಾನವನ್ನು ಕೊಡುತ್ತಿದ್ದಾರೆ. ಭಕ್ತಿಯ ಡಿಪಾರ್ಟ್ಮೆಂಟೇ ಬೇರೆಯಾಗಿದೆ. ಭಕ್ತಿಯಲ್ಲಿ ಪೆಟ್ಟು ತಿನ್ನುತ್ತಾ ಇರಬೇಕಾಗುವುದು. ಬ್ರಹ್ಮರವರ ರಾತ್ರಿಯೇ ಬ್ರಾಹ್ಮಣರ ರಾತ್ರಿಯಾಗಿದೆ. ಬ್ರಹ್ಮರವರ ದಿನ ಬ್ರಾಹ್ಮಣರ ದಿನವಾಗಿದೆ. ಈ ರೀತಿ ಯಾರೂ ಹೇಳುವುದಿಲ್ಲ ಶೂದ್ರರ ದಿನ ಶೂದ್ರರ ರಾತ್ರಿ ಎಂದು. ಈ ರಹಸ್ಯವನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಇದಾಗಿದೆ ಬೇಹದ್ದಿನ ರಾತ್ರಿ ಮತ್ತು ದಿನ. ಈಗ ತಾವು ದಿನದಲ್ಲಿ ಹೋಗುತ್ತಿದ್ದೀರಾ, ರಾತ್ರಿ ಪೂರ್ಣವಾಗಿದೆ. ಈ ಅಕ್ಷರಗಳು ಶಾಸ್ತ್ರಗಳಲ್ಲಿ ಇವೆ. ಬ್ರಹ್ಮರವರ ದಿನ ಬ್ರಹ್ಮರವರ ರಾತ್ರಿ ಎಂದು ಹೇಳುತ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ನಿಮ್ಮ ಬುದ್ಧಿ ಈಗ ಬೇಹದ್ದಿನಲ್ಲಿ ಹೊರಟು ಹೋಗಿದೆ. ದೇವತೆಗಳಿಗೆ ಹೇಳುತ್ತಾರೆ ವಿಷ್ಣುವಿನ ದಿನ ವಿಷ್ಣುವಿನ ರಾತ್ರಿ ಎಂದು. ಏಕೆಂದರೆ ವಿಷ್ಣು ಮತ್ತು ಬ್ರಹ್ಮರವರಿಗೆ ಸಂಬಂಧ ಇದೆ. ಆ ಸಂಬಂಧವನ್ನು ತಿಳಿಸಲಾಗುವುದು. ತ್ರಿಮೂರ್ತಿಯ ಕರ್ತವ್ಯ ಏನಾಗಿದೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಅವರಂತೂ ಭಗವಂತನನ್ನ ಕಚ್ಚಾವತಾರ, ಮಚ್ಚಾವತಾರ ಮತ್ತು ಜನನ ಮರಣದ ಚಕ್ರದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ರಾಧಾಕೃಷ್ಣನೂ ಸಹ ಮನುಷ್ಯರೇ, ಆದರೆ ದೈವಿ ಗುಣವುಳ್ಳವರು. ಈಗ ತಾವು ಆ ರೀತಿ ತಯಾರಾಗಬೇಕಾಗಿದೆ. ಮುಂದಿನ ಜನ್ಮದಲ್ಲಿ ದೇವತೆಗಳಾಗುತ್ತೀರಾ. 84 ಜನ್ಮಗಳ ಲೆಕ್ಕಾಚಾರವಿತ್ತು, ಅದು ಈಗ ಪೂರ್ಣವಾಗಿದೆ. ಪುನಃ ಪುನರಾವರ್ತನೆ ಆಗುವುದು. ಈಗ ತಮಗೆ ಶಿಕ್ಷಣ ಸಿಗುತ್ತಿದೆ. ಬಾಬಾ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಹೇಳ್ತಾರೆ ನಾವು ಪಾತ್ರಧಾರಿಗಳೆಂದು, ಆದರೆ ನಾವು ಆತ್ಮರು ಮೇಲಿಂದ ಹೇಗೆ ಬಂದೆವು ಇದನ್ನು ತಿಳಿದುಕೊಂಡಿಲ್ಲ.
ತಮ್ಮನ್ನು ತಾವು ದೇಹಧಾರಿಗಳೆಂದು ತಿಳಿದುಕೊಂಡಿದ್ದಾರೆ. ನಾವು ಮೇಲಿಂದ ಬರುತ್ತೇವೆ, ನಂತರ ಯಾವಾಗ ಹೋಗುತ್ತೇವೆ? ಮೇಲೆ ಹೋಗುವುದು ಎಂದರೆ ಅರ್ಥ ಶರೀರ ಬಿಡುವುದಾಗಿದೆ. ಸಾಯುವುದನ್ನು ಯಾರು ಬಯಸುತ್ತಾರೆ? ಇಲ್ಲಂತೂ ತಂದೆ ಹೇಳುತ್ತಾರೆ, ತಾವು ಈ ದೇಹವನ್ನು ಮರೆಯಿರಿ, ಬದುಕಿದ್ದಂತೆಯೇ ಸಾಯುವುದನ್ನು ತಮಗೆ ಕಲಿಸಲಾಗುವುದು, ಮತ್ಯಾರೂ ಕಲಿಸಲಾಗುವುದಿಲ್ಲ ತಂದೆಯ ವಿನಃ. ತಾವು ಬಂದಿರುವುದೇ ತಮ್ಮ ಮನೆಗೆ ಹೋಗಲು. ಮನೆಗೆ ಹೇಗೆ ಹೋಗುವುದು? ಈ ಜ್ಞಾನ ತಮಗೆ ಈಗ ಸಿಗುತ್ತಿದೆ. ತಮ್ಮದು ಈ ಮೃತ್ಯುಲೋಕದ ಅಂತಿಮ ಜನ್ಮವಾಗಿದೆ. ಅಮರ ಲೋಕವೆಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಬೇಗ ಬೇಗ ಹೋಗಬೇಕು. ಮೊಟ್ಟ ಮೊದಲು ಮನೆ ಮುಕ್ತಿಧಾಮದಲ್ಲಿ ಹೋಗಬೇಕು. ಈ ಶರೀರ ರೂಪಿ ವಸ್ತ್ರವನ್ನು ಇಲ್ಲಿಯೇ ಬಿಡಬೇಕಾಗಿದೆ. ನಂತರ ಆತ್ಮ ಮನೆಗೆ ಹೊರಟು ಹೋಗುವುದು. ಹೇಗೆ ಅದ್ದಿನ ನಾಟಕದ ಪಾತ್ರಧಾರಿಗಳಿರುತ್ತಾರೆ. ಪಾತ್ರ ಪೂರ್ಣವಾಯಿತೆಂದರೆ ವಸ್ತ್ರಗಳನ್ನು ಅಲ್ಲಿಯೇ ಬಿಚ್ಚಿ ಮನೆಗೆ ವಾಪಸ್ ಬೇರೆ ವಸ್ತ್ರಗಳನ್ನು ಧರಿಸಿ ಹೋಗುತ್ತಾರೆ. ತಾವು ಈಗ ಈ ಶರೀರ ರೂಪಿ ವಸ್ತ್ರವನ್ನು ಬಿಡಬೇಕಾಗಿದೆ. ಸತ್ಯಯುಗದಲ್ಲಿ ಸ್ವಲ್ಪ ಜನ ದೇವತೆಗಳಿರುತ್ತಾರೆ. ಇಲ್ಲಂತೂ ಎಷ್ಟೊಂದು ಮನುಷ್ಯರು ಲೆಕ್ಕವಿಲ್ಲದಷ್ಟು ಇದ್ದಾರೆ. ಅಲ್ಲಂತೂ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿರುವುದು. ಈಗಂತೂ ತಮ್ಮನ್ನು ತಾವು ಹಿಂದೂಗಳೆಂದು ಹೇಳುತ್ತಾರೆ. ತಮ್ಮ ಶ್ರೇಷ್ಠ ಧರ್ಮ ಕರ್ಮವನ್ನು ಮರೆತಿದ್ದಾರೆ, ಆದ್ದರಿಂದಲೇ ದುಃಖಿಗಳಾಗಿದ್ದಾರೆ. ಸತ್ಯಯುಗದಲ್ಲಿ ತಮ್ಮದು ಧರ್ಮಶ್ರೇಷ್ಠ ಕರ್ಮಶ್ರೇಷ್ಠವಿತ್ತು. ಈಗ ಕಲಿಯುಗದಲ್ಲಿ ಧರ್ಮಭ್ರಷ್ಟವಿದೆ, ಕರ್ಮಭ್ರಷ್ಟವಿದೆ. ಬುದ್ಧಿಯಲ್ಲಿ ಬರುತ್ತೆ ನಾವು ಹೇಗೆ ಬಿದ್ದೆವು. ಈಗ ತಾವು ಬೇಹದ್ದಿನ ತಂದೆಯ ಪರಿಚಯವನ್ನು ಕೊಡುತ್ತೀರಾ ಎಲ್ಲರಿಗೂ. ಬೇಹದ್ದಿನ ತಂದೆ ಬಂದು ಹೊಸ ಪ್ರಪಂಚ ಸ್ವರ್ಗವನ್ನು ರಚಿಸುತ್ತಾರೆ. ತಂದೆ ಹೇಳುತ್ತಾರೆ ಮನ್ಮನಾಭವ. ಈ ಗೀತೆಯ ಅಕ್ಷರಗಳು ಇದಾಗಿದೆ. ಸಹಜ ರಾಜಯೋಗದ ಜ್ಞಾನದ ಹೆಸರನ್ನು ಇಡಲಾಗಿದೆ ಗೀತೆ ಎಂದು. ಇದು ನಿಮ್ಮ ಪಾಠಶಾಲೆಯಾಗಿದೆ. ಮಕ್ಕಳು ಬಂದು ಓದುತ್ತೀರಾ ಅಂದಾಗ ಹೇಳುತ್ತೀರಾ ಇದು ಬಾಬಾರವರ ಪಾಠಶಾಲೆಯಾಗಿದೆ ಎಂದು. ಹೇಗೆ ಯಾರ ಮಕ್ಕಳಿಗಾದರೂ ತಮ್ಮ ತಂದೆ ಪ್ರಾಂಶುಪಾಲರಾಗಿದ್ದಾರೆಂದರೆ ಹೇಳುತ್ತಾರೆ ಅಲ್ಲವೇ, ನಾವು ನಮ್ಮ ತಂದೆಯ ಕಾಲೇಜಲ್ಲಿ ಓದುತ್ತಿದ್ದೇವೆ ಎಂದು. ಅವರ ತಾಯಿಯೂ ಸಹ ಪ್ರಾಂಶುಪಾಲರಾಗಿದ್ದರೆ ಹೇಳುತ್ತಾರೆ ನಮ್ಮ ತಂದೆ ತಾಯಿ ಇಬ್ಬರೂ ಪ್ರಾಂಶುಪಾಲರಾಗಿದ್ದಾರೆ ಎಂದು, ಇಬ್ಬರೂ ಓದಿಸುತ್ತಾರೆಂದು ಹೇಳುತ್ತಾರೆ. ನಮ್ಮ ಮಮ್ಮ ಬಾಬಾರವರ ಕಾಲೇಜ್ ಇದಾಗಿದೆ. ತಾವು ಹೇಳುತ್ತೀರಾ ನಮ್ಮ ಮಮ್ಮ ಬಾಬಾರವರ ಪಾಠಶಾಲೆ ಎಂದು. ಇಬ್ಬರೂ ನಮಗೆ ಓದಿಸುತ್ತಿದ್ದಾರೆ. ಇಬ್ಬರು ಈ ಆತ್ಮಿಕ ಕಾಲೇಜು ಯೂನಿವರ್ಸಿಟಿಯನ್ನು ತೆರೆದಿದ್ದಾರೆ. ಇಬ್ಬರು ಒಮ್ಮೆಲೆ ಓದಿಸುತ್ತಿದ್ದಾರೆ.
ತಂದೆ ಮಕ್ಕಳನ್ನು ದತ್ತು ಮಾಡಿಕೊಂಡಿದ್ದಾರೆ. ಇದು ಬಹಳ ಗುಪ್ತವಾದ ಜ್ಞಾನದ ಮಾತುಗಳಾಗಿವೆ. ತಂದೆ ಯಾವುದೇ ಹೊಸ ಮಾತನ್ನು ತಿಳಿಸುತ್ತಿಲ್ಲ. ಕಲ್ಪದ ಮೊದಲು ಏನು ತಿಳಿಸಿದ್ದರೂ ಅದನ್ನೇ ತಿಳಿಸುತ್ತಿದ್ದಾರೆ. ಇಷ್ಟು ಜ್ಞಾನ ಪ್ರತಿದಿನ ಗುಹ್ಯವಾಗುತ್ತಲೇ ಹೋಗುತ್ತಿರುವುದು. ಆತ್ಮನ ತಿಳುವಳಿಕೆ ನೋಡಿ ಈಗ ತಮಗೆ ಸಿಕ್ಕಿದೆ. ಇಷ್ಟು ಚಿಕ್ಕ ಆತ್ಮನಲ್ಲಿ 84 ಜನ್ಮಗಳ ಪಾತ್ರ ಅಡಕವಾಗಿದೆ. ಅದು ಎಂದಿಗೂ ವಿನಾಶ ಆಗುವುದಿಲ್ಲ. ಆತ್ಮ ಅವಿನಾಶಿಯಾಗಿದೆ. ಆತ್ಮನಲ್ಲಿರುವ ಪಾತ್ರವೂ ಅವಿನಾಶಿಯಾಗಿದೆ. ಆತ್ಮ ಕಿವಿಗಳ ಮೂಲಕ ಕೇಳುತ್ತದೆ. ಶರೀರ ಇರುವುದೇ ಪಾತ್ರವನ್ನು ಅಭಿನಯಿಸಲು. ಶರೀರದಿಂದ ಆತ್ಮ ಭಿನ್ನವಾಯಿತೆಂದರೆ ಈ ಶರೀರ ಏನು ಉತ್ತರ ಕೊಡುವುದಿಲ್ಲ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ತಾವು ವಾಪಸ್ ಮನೆಗೆ ಹೋಗಬೇಕಾಗಿದೆ. ಈ ಪುರುಷೋತ್ತಮ ಯುಗ ಯಾವಾಗ ಬರುವುದು ಆಗ ವಾಪಸ್ ಹೋಗಬೇಕಾಗುವುದು. ಇದರಲ್ಲಿ ಪವಿತ್ರತೆ ಮುಖ್ಯವಾಗಿ ಬೇಕು. ಶಾಂತಿಧಾಮದಲ್ಲಂತೂ ಪವಿತ್ರ ಆತ್ಮರೇ ಇರುತ್ತಾರೆ. ಶಾಂತಿಧಾಮ ಮತ್ತು ಸುಖಧಾಮ ಎರಡೂ ಪವಿತ್ರ ಧಾಮಗಳಾಗಿವೆ. ಅಲ್ಲಿ ಶರೀರವೇ ಇರುವುದಿಲ್ಲ. ಆತ್ಮ ಪವಿತ್ರವಾಗಿದೆ ಅಂದಾಗ ಅಲ್ಲಿ ಬ್ಯಾಟರಿ ಡಿಸ್ಚಾರ್ಜ್ ಆಗುವುದಿಲ್ಲ. ಇಲ್ಲಿ ಶರೀರ ಧಾರಣೆ ಮಾಡಿಕೊಳ್ಳುವುದರಿಂದ ಮೋಟರ್ ನಡೆಯುತ್ತೆ. ಮೋಟರ್ ನಿಂತಿತ್ತು ಎಂದರೆ ಪೆಟ್ರೋಲ್ ಕಡಿಮೆ ಆಗುವುದಿಲ್ಲ. ಈಗ ತಾವು ಆತ್ಮನ ಜ್ಯೋತಿ ಬಹಳ ಕಡಿಮೆಯಾಗಿದೆ, ಏಕ್ದಮ್ ನಂದಿ ಹೋಗಿಲ್ಲ. ಯಾವಾಗ ಯಾರಾದರೂ ಶರೀರ ಬಿಡುತ್ತಾರೆ ಆಗ ದೀಪವನ್ನು ಬೆಳಗಿಸುತ್ತಾರೆ, ಅದರ ಸಂಭಾಲನೆ ಮಾಡುತ್ತಾರೆ, ನಂದಿ ಹೋಗದಂತೆ ನೋಡಿಕೊಳ್ಳುತ್ತಾರೆ. ಆತ್ಮನ ಜ್ಯೋತಿ ಎಂದಿಗೂ ನಂದಿ ಹೋಗುವುದಿಲ್ಲ. ಆತ್ಮ ಅವಿನಾಶಿಯಾಗಿದೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಬಾಬಾರವರಿಗೆ ಗೊತ್ತಿದೆ ಇವರು ಬಹಳ ಮಧುರ ಮಕ್ಕಳಿದ್ದಾರೆ. ಆದರೆ ಎಲ್ಲ ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಸುಟ್ಟು ಭಸ್ಮವಾಗಿದ್ದಾರೆ. ಮತ್ತೆ ಇವರನ್ನೇ ಜಾಗೃತಪಡಿಸುತ್ತಿದ್ದೇನೆ. ಬಿಲ್ಕುಲ್ ತಮೋ ಪ್ರಧಾನ ಶವಗಳಾಗಿದ್ದಾರೆ. ತಂದೆಯನ್ನೇ ತಿಳಿದುಕೊಂಡಿಲ್ಲ, ಏನೂ ಕೆಲಸಕ್ಕೆ ಬಾರದಂತೆ ಆಗಿದ್ದಾರೆ ಇಂದಿನ ಮನುಷ್ಯರು. ಮನುಷ್ಯರ ಮಣ್ಣು ಈ ದೇಹ ಏನೂ ಕೆಲಸಕ್ಕೆ ಬರುವುದಿಲ್ಲ. ಈ ರೀತಿ ಎಲ್ಲ ದೊಡ್ಡ ವ್ಯಕ್ತಿಗಳ ಶರೀರ ಅಂದರೆ ಮಣ್ಣು ಕೆಲಸಕ್ಕೆ ಬರುತ್ತೆ, ಬಡವರದು ಬರಲ್ಲ ಅಂತ ಅಲ್ಲ. ಮಣ್ಣಂತೂ ಮಣ್ಣಲ್ಲಿ ಸೇರಿ ಹೋಗುತ್ತೆ. ಬಲೆ ಯಾರು ಹೇಗೆ ಇರಬಹುದು. ಕೆಲವರು ಸುಡ್ತಾರೆ, ಕೆಲವರು ಸ್ಮಶಾನದಲ್ಲಿ ಮಣ್ಣು ಮಾಡ್ತಾರೆ, ಮಣ್ಣಲ್ಲಿ ಮುಚ್ಚಿಬಿಡ್ತಾರೆ. ಪಾರಸಿಯರು ಒಂದು ಗುಂಡಿಯಲ್ಲಿ ಇಟ್ಟು ಬಿಡುತ್ತಾರೆ, ಮತ್ತು ಪಕ್ಷಿಗಳೆಲ್ಲ ಮಾಂಸವನ್ನು ತಿಂದು ಬಿಡುತ್ತೆ. ಅನಂತರ ಮೂಳೆಗಳು ಉಳ್ಕೊಂಡ್ಬಿಡುತ್ತೆ ಕೆಳಗಡೆ, ಮತ್ತೆ ಅದು ಕೆಲ್ಸಕ್ಕೆ ಬರುತ್ತೆ. ಪ್ರಪಂಚದಲ್ಲಂತೂ ಬಹಳಷ್ಟು ಜನ ಶರೀರ ಬಿಡ್ತಾರೆ, ಸಾಯ್ತಾರೆ. ಈಗಂತೂ ತಾವು ಶರೀರ ಬಿಡಲೇಬೇಕು. ತಾವು ಇಲ್ಲಿ ಬಂದಿರುವುದೇ ಶರೀರವನ್ನು ಬಿಟ್ಟು ವಾಪಸ್ ಮನೆಗೆ ಹೋಗಲು, ಅಂದರೆ ಅರ್ಥ ಸಾಯಲು, ಶರೀರ ಬಿಡಲು. ಖುಷಿ ಖುಷಿಯಿಂದ ಹೋಗುತ್ತೀರಾ. ನಾವು ಜೀವನ್ ಮುಕ್ತಿಯಲ್ಲಿ ಬರುತ್ತೇವೆ ಎಂಬುದು ತಮಗೆ ಗೊತ್ತಿದೆ. ಯಾರು ಯಾವ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ ಅಂತಿಮದವರೆಗೆ ಎಲ್ಲರೂ ಪಾತ್ರವನ್ನು ಅಭಿನಯಿಸುತ್ತಾರೆ. ತಂದೆ ಪುರುಷಾರ್ಥ ಮಾಡಿಸುತ್ತಾ ಇರುತ್ತಾರೆ, ಸಾಕ್ಷಿಯಾಗಿ ನೋಡುತ್ತಾ ಇರಬೇಕು. ಇದನ್ನಂತೂ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಇದರಲ್ಲಿ ಭಯ ಪಡುವಂತಹ ಮಾತೇ ಇಲ್ಲ. ನಾವು ಸ್ವರ್ಗದಲ್ಲಿ ಹೋಗಲು ಸ್ವಯಂ ಪುರುಷಾರ್ಥ ಮಾಡಿ ಶರೀರ ಬಿಡುತ್ತೇವೆ. ತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ಅಂತಿಮತಿ ಸೋಗತಿ ಆಗುವುದು. ಇದರಲ್ಲಿ ಪರಿಶ್ರಮವಿದೆ. ಪ್ರತಿಯೊಬ್ಬರೂ ವಿದ್ಯಾಭ್ಯಾಸದಲ್ಲಿ ಪರಿಶ್ರಮ ಪಡಬೇಕು. ಭಗವಂತನೇ ಬಂದು ಓದಿಸಬೇಕಾಗುವುದು. ಅವಶ್ಯವಾಗಿ ವಿದ್ಯಾಭ್ಯಾಸ ದೊಡ್ಡದಿದೆ. ಇದರಲ್ಲಿ ದೈವಿ ಗುಣಗಳ ಧಾರಣೆಯೂ ಬೇಕು. ಈ ಲಕ್ಷ್ಮೀನಾರಾಯಣರ ಸಮಾನ ಆಗಬೇಕಾಗಿದೆ ಅಲ್ವಾ? ಇವರು ಸತ್ಯಯುಗದಲ್ಲಿದ್ದರು. ಈಗ ಪುನಃ ತಾವು ಸತ್ಯಯುಗಿ ದೇವತೆಗಳಾಗಲು ಬಂದಿದ್ದೀರಾ. ಮುಖ್ಯ ಗುರಿ ಎಷ್ಟು ಸಹಜವಾಗಿದೆ. ತ್ರಿಮೂರ್ತಿಯ ಚಿತ್ರದಲ್ಲಂತೂ ಸ್ಪಷ್ಟ ಜ್ಞಾನವಿದೆ. ಈ ಬ್ರಹ್ಮ ವಿಷ್ಣು ಶಂಕರರ ಚಿತ್ರ ಇಲ್ಲವೆಂದರೆ ತಿಳಿಸುವುದು ಹೇಗೆ? ಬ್ರಹ್ಮರವರೇ ವಿಷ್ಣು, ವಿಷ್ಣುವೇ ಬ್ರಹ್ಮ ಆಗುತ್ತಾರೆ. ಬ್ರಹ್ಮರವರಿಗೆ 8 ಭುಜಗಳು, 100 ಭುಜಗಳನ್ನು ತೋರಿಸುತ್ತಾರೆ. ಏಕೆಂದರೆ ಬ್ರಹ್ಮರವರಿಗೆ ಅಷ್ಟೊಂದು ಮಕ್ಕಳು ಇದ್ದೇವೆ ಅಂದಾಗ ಮತ್ತೆ ಅವರು ಚಿತ್ರವನ್ನು ತಯಾರು ಮಾಡಿದ್ದಾರೆ. ಬಾಕಿ ಮನುಷ್ಯರಿಗೆ ಅಷ್ಟು ಭುಜಗಳಿರುವುದಿಲ್ಲ. ರಾವಣನಿಗೆ 10 ತಲೆಗಳಿರುವುದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಅಂತಹ ಮನುಷ್ಯ 10 ತಲೆಗಳ ಮನುಷ್ಯ ಅಂತೂ ಇರಲಾಗುವುದಿಲ್ಲ. ತಂದೆಯೇ ಕುಳಿತು ತಿಳಿಸುತ್ತಾರೆ. ಮನುಷ್ಯರಂತೂ ಏನನ್ನೂ ತಿಳಿದುಕೊಂಡಿಲ್ಲ. ಇದು ಸಹ ಆಟವಾಗಿದೆ. ಇದು ಯಾರಿಗೂ ಗೊತ್ತಿಲ್ಲ ಇದು ಎಂದಿನಿಂದ ಪ್ರಾರಂಭವಾಗುತ್ತೆ ಎಂದು. ಪರಂಪರೆ ಎಂದು ಹೇಳುತ್ತಾರೆ. ಅರೇ, ಪರಂಪರೆ ಅಂದರೆ ಎಂದಿನಿಂದ ಅಂದಾಗ ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ಓದಿಸುತ್ತಾರೆ. ತಂದೆ ಶಿಕ್ಷಕರು ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿ ಆಗಬೇಕು. ಈ ಮ್ಯೂಸಿಯಮ್ಮು ಇದು ಯಾರ ಮಾರ್ಗದರ್ಶನದಿಂದ ತೆರೆದಿದ್ದೀರಾ? ಇಲ್ಲಿರುವುದೇ ತಂದೆ, ತಾಯಿ ಮತ್ತು ಮಕ್ಕಳು. ಮಕ್ಕಳು ಬಹಳಷ್ಟು ಜನ ಇದ್ದೀರಾ. ತಂದೆಯ ಮಾರ್ಗದರ್ಶನದಂತೆ ತೆರೆಯುತ್ತಿರುತ್ತೀರಾ. ಜನ ಹೇಳುತ್ತಾರೆ, ನೀವು ಹೇಳ್ತೀರಾ ಭಗವಾನು ವಾಚ ಅಂದಾಗ ಈ ರಥದ ಮೂಲಕ ನಮಗೆ ಭಗವಂತನ ಸಾಕ್ಷಾತ್ಕಾರ ಮಾಡಿಸಿರಿ ಎಂದು ಕೇಳುತ್ತಾರೆ. ಅರೇ, ನಿಮಗೆ ಆತ್ಮನ ಸಾಕ್ಷಾತ್ಕಾರ ಆಗಿದೆಯಾ? ಇಷ್ಟು ಚಿಕ್ಕ ಬಿಂದುವಿನ ಸಾಕ್ಷಾತ್ಕಾರವನ್ನು ತಾವು ಹೇಗೆ ಏನು ಮಾಡ್ಕೊಳ್ತೀರಾ?
ಅವಶ್ಯಕತೆ ಇಲ್ಲ. ಇದಂತೂ ಆತ್ಮನಿಗೆ ಗೊತ್ತಿದೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಇದೆ. ಇದರ ಆಧಾರದಿಂದ ಇಷ್ಟು ದೊಡ್ಡ ಶರೀರ ನಡೀತಾ ಇದೆ. ಈಗ ತಮ್ಮ ಬಳಿ ಪ್ರಕಾಶದ ರತ್ನ ಜಡಿತ ಕಿರೀಟ ಇಲ್ಲ. ಬಾಬಾ ಕೇಳ್ತಾರೆ, ಮೊದಲು ಎಂದಾದರೂ ಸಿಕ್ಕಿತ್ತ? ಸೊ ಹೇಳ್ತೀರಾ, ಹಾ ಬಾಬಾ, ಕಲ್ಪಕ್ಕೆ ಮೊದಲು ಸಿಕ್ಕಿತ್ತು, ಕಲ್ಪದ ಮೊದಲು ಬಂದಿದ್ವಿ. ಯಾಕೆ ಬಂದಿದ್ವಿ? ಈ ಲಕ್ಷ್ಮೀನಾರಾಯಣರಾಗಲು. ಎಲ್ಲರಿಗೂ ಈ ಒಂದೇ ಮಾತನ್ನು ಹೇಳಬೇಕು. ತಂದೆ ಹೇಳುತ್ತಾರೆ, ಒಳ್ಳೆಯದು, ಶುಭವನ್ನ ಮಾತನಾಡುತ್ತೀರಾ, ಈಗ ಪುರುಷಾರ್ಥ ಮಾಡಿ. ಎಲ್ಲರೂ ನರನಿಂದ ನಾರಾಯಣ ಆಗುವುದಿಲ್ಲ, ಪ್ರಜೆಗಳು ಬೇಕಾಗಿದ್ದಾರೆ. ಕತೆ ಇತ್ತಲ್ವ, ಸತ್ಯನಾರಾಯಣನ ಕತೆ ಹೇಳುತ್ತಾರೆ ಅಲ್ವಾ? ಅವರಂತೂ ಕತೆ ಹೇಳುತ್ತಾರೆ, ಆದರೆ ಬುದ್ಧಿಯಲ್ಲಿ ಬರುವುದೇ ಇಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅದು ಶಾಂತಿಧಾಮ, ನಿರಾಕಾರಿ ಪ್ರಪಂಚವಾಗಿದೆ. ಮತ್ತೆ ಅಲ್ಲಿಂದ ಹೋಗ್ತೀವಿ ಸುಖಧಾಮದಲ್ಲಿ. ಸುಖಧಾಮದಲ್ಲಿ ಕರೆದುಕೊಂಡು ಹೋಗುವವರು ಒಬ್ಬ ತಂದೆಯಾಗಿದ್ದಾರೆ. ತಾವು ಯಾರಿಗೆ ತಿಳಿಸಿರಿ, ಹೇಳಿ, ಈಗ ವಾಪಸ್ ಮನೆಗೆ ಹೋಗಬೇಕು. ಆತ್ಮನನ್ನ ಈಗ ತನ್ನ ಮನೆಗೆ ಅಶರೀರಿ ತಂದೆಯೇ ಕರೆದುಕೊಂಡು ಹೋಗುತ್ತಾರೆ. ಈಗ ತಂದೆ ಬಂದಿದ್ದಾರೆ, ಆ ತಂದೆಯನ್ನ ಎಲ್ಲರೂ ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನಾನು ಯಾವ ಶರೀರದಲ್ಲಿ ಬರುತ್ತೇನೆ ಅವರನ್ನು ಎಲ್ಲರೂ ತಿಳಿದುಕೊಂಡಿಲ್ಲ. ರಥ ಅಂತೂ ನನಗೆ ಬೇಕು ಅಲ್ವಾ? ಪ್ರತಿಯೊಬ್ಬರ ರಥದಲ್ಲಿ ಆತ್ಮ ಪ್ರವೇಶ ಮಾಡತ್ತೆ. ಎಲ್ಲರ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಇರುವುದು. ತಂದೆ ಬಂದು ಭ್ರುಕುಟಿಯ ಮಧ್ಯದಲ್ಲಿಯೇ ಕುಳಿತುಕೊಳ್ಳುತ್ತಾರೆ. ತಿಳಿಸುವುದಂತೂ ಬಹಳ ಸಹಜವಾಗಿದೆ. ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ತಂದೆಗೆ ಎಲ್ಲರೂ ಮಕ್ಕಳು ಒಂದೇ ಸಮಾನರು. ಅದರಲ್ಲಿಯೂ ಕೂಡ ಪ್ರತಿಯೊಬ್ಬರು ತಮ್ಮ ತಮ್ಮ ಪಾತ್ರವನ್ನು ಮಾಡುತ್ತಿದ್ದಾರೆ. ಇದರಲ್ಲಿ ಯಾರೂ ಪ್ರವೇಶ ಮಾಡಲು ಸಾಧ್ಯವಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ, ಈ ಶರೀರ ರೂಪಿ ವಸ್ತ್ರದ ಜೊತೆ ಮಮತ್ವವನ್ನು ತೆಗೆದು ಬದುಕಿದ್ದಂತೆಯೇ ಸಾಯಬೇಕು. ಅಂದರೆ ಅರ್ಥ, ತಮ್ಮ ಎಲ್ಲ ಹಳೆಯ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಡಬಲ್ ಕಿರೀಟಧಾರಿಗಳಾಗಲು ವಿದ್ಯಾಭ್ಯಾಸದ ಪರಿಶ್ರಮ ಪಡಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಹೇಗೆ ಗುರಿ ಇದೆ ಹಾಗೆಯೇ ಶುಭವನ್ನು ಮಾತನಾಡಬೇಕು. ಅಂತಹ ಪುರುಷಾರ್ಥವನ್ನು ಮಾಡಬೇಕು. ವರದಾನ, ಅಕಲ್ಯಾಣದ ಸಂಕಲ್ಪವನ್ನು ಸಮಾಪ್ತಿ ಮಾಡಿ ಅಪಕಾರಿಗಳ ಮೇಲೆ ಉಪಕಾರ ಮಾಡುವಂತಹ ಜ್ಞಾನಿತು ಆತ್ಮ ಆಗಿರಿ.
ವರದಾನದ ವಿಶ್ಲೇಷಣೆ. ಯಾರಾದರೂ ನಿಮಗೆ ಪ್ರತಿನಿತ್ಯ ನಿಂದನೆ ಮಾಡುತ್ತಾರೆ, ಅಕಲ್ಯಾಣವನ್ನು ಮಾಡುತ್ತಾರೆ, ತಿರಸ್ಕಾರ ಮಾಡುತ್ತಾರೆ, ಬೈಯುತ್ತಾರೆ, ಆದರೂ ಸಹ ಅವರ ಪ್ರತಿ ಮನಸ್ಸಿನಲ್ಲಿ ತಿರಸ್ಕಾರದ ಭಾವ ಬರಬಾರದು. ಅಪಕಾರಿಗಳಿಗೂ ಸಹ ಉಪಕಾರ ಮಾಡಬೇಕು. ಇದೇ ಜ್ಞಾನಿತು ಆತ್ಮನ ಕರ್ತವ್ಯವಾಗಿದೆ. ಹೀಗೆ ತಾವು ಮಕ್ಕಳು ತಂದೆಗೆ 63 ಜನ್ಮಗಳು ನಿಂದನೆ ಮಾಡಿದ್ದೀರಾ, ಮತ್ತೆಯೂ ಸಹ ತಂದೆ ಕಲ್ಯಾಣಕಾರಿ ದೃಷ್ಟಿಯಿಂದಲೇ ನೋಡಿದರು ಅಂದಾಗ ತಂದೆಯನ್ನು ಅನುಸರಿಸಿರಿ. ಜ್ಞಾನಿತು ಆತ್ಮನ ಅರ್ಥವೇ ಆಗಿದೆ ಸರ್ವರ ಪ್ರತಿ ಕಲ್ಯಾಣದ ಭಾವನೆ. ಅಕಲ್ಯಾಣ ಸಂಕಲ್ಪ ಮಾತ್ರದಲ್ಲಿಯೂ ಬರಬಾರದು. ಸ್ಲೋಗನ್: ಮನ್ಮನಾಭವದ ಸ್ಥಿತಿಯಲ್ಲಿ ಸ್ಥಿತರಾಗಿ ಇದ್ದಾಗ ಅನ್ಯರ ಮನಸ್ಸಿನ ಭಾವವನ್ನು ತಿಳಿದುಕೊಳ್ಳಬಹುದಾಗಿದೆ. ಓಂ ಶಾಂತಿ.